ಭರವಸೆಯ ಶಾಪ, ಅವರ ಬದುಕಿಗೂ ಭರವಸೆಯ ಶಾಪ, ಅಳಿದುಳಿದ ಭೂಮಿ ಸ್ವಲ್ಪ, ಅದನ್ನ ಕಷ್ಟ ನಷ್ಟಗಳೆಷ್ಟು ಹಿಂದಾಡಿ ಬಂದಾರು, ಕಷ್ಟ ನಷ್ಟಗಳೆಷ್ಟು ಹಿಂದಾಡಿ. ಬಿಜೆಪಿಗರು ಕೊಳ್ಳೆ ಹೊಡೆದಂತ ಲೂಟಿ ಎಷ್ಟಿದೆ ಅಂದ್ರೆ ಎ ಪಿ ಎಂ.
ಎಲ್ಲ ಕಾಂಗ್ರೆಸ್ ಕಮಿಟಿಗಳು ಏನಿವತ್ತು ಕರ್ನಾಟಕದ ಕಾಂಗ್ರೆಸ್ ಎಲ್ಲ ತಾಯಂದಿರು ಭಾಗವಹಿಸಿದಾರ. ಇವತ್ತು ನಮ್ಗಿರ್ತಕ್ಕಂಥ.
ಅವರಿಗೆ ನಿವೇಶನವನ್ನ ಮೈಸೂರು ಮೂಡ ವಿತರಣೆ ಮಾಡಿದೆ. ಇದರಲ್ಲಿ ಮುಖ್ಯವಾಗಿ ಆದೇಶವನ್ನು ನೀಡಿಲ್ಲ ಅಥವಾ ಇವರು ಆಡಳಿತ ಮಾಡ್ತಿದ್ದಾಗ ಅದನ್ನ ಕೊಟ್ಟಿಲ್ಲ. ಬಿಜೆಪಿ ಸರ್ಕಾರದ ಆಡಳಿತದಲ್ಲಿ ಬೀಜ ಮಾಡ್ಕೊಳ್ಬೇಕು. ಇವತ್ತು ಮೈಸೂರು ಮೂಡದಲ್ಲಿ ಎಷ್ಟು ಜನ ಬಿಜೆಪಿಯ ಜೆಡಿಎಸ್ ಪಕ್ಷದ ಶಾಸಕರುಗಳು, ಮಾಜಿ ಶಾಸಕರುಗಳು ಅಲ್ಲಿ ನಿವೇಶನ ಪಡ್ಕೊಂಡಿದ್ದಾರೆ. ಎಂಬತ್ನಾಲ್ಕರಲ್ಲಿ ನಮ್ಗೆ ನಿವೇಶನವನ್ನು ಪಡ್ಕೊಂಡಿದ್ದೀನಿ ಅಂತ ಅಂದ್ಬಿಟ್ಟು ಈಗಾಗಲೇ ಹೇಳಿದ್ದಾರೆ. ಅದನ್ನ ಬಿಜೆಪಿ ಅವರೇ ಅದನ್ನ ಪ್ರಕಟಣೆ ಕೂಡ ಹೊರಡಿಸಿದ್ದಾರೆ. ಸಾವಿರದ ಒಂಬೈನೂರ ಎಂಬತ್ನಾಲ್ಕರಲ್ಲಿ ನಾನು ಕೈಗಾರಿ ಕೈಗಾರಿಕೆ ಮಾಡ್ಲಿಕ್ಕೋಸ್ಕರ ನಿವೇಶನ ಯಾವ ಉದ್ಯಮ ನಡೆಸ್ತಿದ್ರಿ ಸ್ವಾಮಿ? ನಿಮ್ ತಂದೆಯವರು ಅವತ್ತು ಲೋಕೋಪಯೋಗಿ ಸಚಿವರಾಗಿದ್ರು. ಅವರ ಪ್ರಭಾವವನ್ನು ಬಳಸ್ಕೊಂಡು ತಾವು ಅವತ್ತು ನಿವೇಶನ ಪಡ್ಕೊಂಡ್ರಿ. ಒಂದ್ ಕಡೆ ಅವ್ರು ಪಡ್ಕೊಂಡಿಲ್ಲ ಅಂತ ನಾಚಿಕೆ ಆಗ್ಬೇಕು ಸರ್ ಮಹೇಶ್ ಅವರೇ. ಅವ್ರು ನಿವೇಶನ ಪಡ್ಕೊಂಡಿದ್ದಾರೆ, ನಿವೇಶನ ಮಂಜೂರಾತಿ ಸಿಕ್ಕಿದೆ, ಅದು ಹಣ ಕಟ್ಟಿದ್ದಾರೆ.
ಜೋರಾಗಿ ಕೂಗ್ಬೇಕು ಸಾಲ್ದು. ವಿಶ್ವಗುರು ಬಸವಣ್ಣನವರಿಗೆ, ನಾಲ್ವಡಿ ಕೃಷ್ಣರಾಜ ಒಡೆಯರವರಿಗೆ, ರಾಷ್ಟ್ರಕವಿ ಕುವೆಂಪು ಅವರಿಗೆ, ಎಲ್ಲ ಕಾಂಗ್ರೆಸ್ ಕಾರ್ಯಕರ್ತರು ಮತ್ತು ಮುಖಂಡರಿಗೆ, ಆತ್ಮೀಯ ಬಂಧುಗಳೇ, ಕಳೆದ ನಾಲ್ಕು ದಶಕಗಳಿಂದ ಬದ್ಧತೆ ಅಂದ್ರೇನು, ಪ್ರಾಮಾಣಿಕತೆ ಅಂದ್ರೇನು, ಸಾಮಾಜಿಕ ನ್ಯಾಯ ಅಂದ್ರೇನು, ಸಮಾನತೆ ಅಂದ್ರೇನು ಅನ್ನೋದನ್ನ ಈ ನಾಡಿಗೆ ತೋರಿಸ್ಕೊಟ್ಟಂತ ಎವರ್ಗ್ರೀನ್ ನಾಯಕ ಯಾರಾದ್ರೂ ಇದ್ರೆ ಅದು ಕೆಲಸವನ್ನ ಬಿಜೆಪಿ ಮತ್ತು ಜೆಡಿಎಸ್ ಮಾಡ್ತಾ ಇದೆ. ಬಿಜೆಪಿಯವರು ಹಿಂದಿ ಏರಿಕೆನ ಹೆಂಗ್ ಮಾಡಿದ್ರು, ಧರ್ಮಗಳನ್ನ ಏರಿಕೆನ ಹೆಂಗ್ ಮಾಡ್ತಾರೋ ಅದೇ ರೀತಿ ಸಿದ್ದರಾಮಯ್ಯ.
ಮಂಡ್ಯ ಜಿಲ್ಲೆಯ ಎಲ್ಲ ನನ್ನ ಕಾರುಗಳೇ, ಪತ್ರಿಕಾ ಸ್ನೇಹಿತರೇ ಮತ್ತು ಸಾರ್ವಜನಿಕ ಬಂಧುಗಳೇ, ರಾಜ್ಯಪಾಲರ ನಡವಳಿಯನ್ನ ಧಿಕ್ಕಾರ ಮಾಡಿ ಇವತ್ತು ಪ್ರತಿಭಟನೆಯನ್ನ ಹಮ್ಮಿಕೊಂಡಿದ್ದೇವೆ. ನಮಗೆಲ್ಲ ಗೊತ್ತಿರುವ ಹಾಗೆ ಬಿಜೆಪಿ ಸರ್ಕಾರ ಹತ್ತು ವರ್ಷಗಳ ಹಿಂದೆ ದೇಶಕ್ಕೆ ಆಡಳಿತಕ್ಕೆ ಬಂದಂತ ಸರ್ಕಾರ ಸಂವಿಧಾನ, ಪ್ರಜಾಪ್ರಭುತ್ವ, ಸಾಮಾಜಿಕ ನ್ಯಾಯ ಈ ಎಲ್ಲ ಅಂಗಗಳನ್ನು ವಿರೋಧವಾಗಿ ನಡ್ಕೊಂಡು ಬಂದಿರತಕ್ಕಂಥದ್ದನ್ನು ನಾವು ನೋಡಿದ್ದೇವೆ. ಇಡೀ ದೇಶದ ಜನತೆಯನ್ನ ದಾರಿ ತಪ್ಪಿಸ್ತಕ್ಕಂಥ ಕೆಲಸದಲ್ಲಿ ಬಿಜೆಪಿಯವರು.
ಅಣ್ಣ, ಸೌಂಡ್ ಬಾಕ್ಸ್ ತಿರುಗಿಸೋಣ. ಏ, ತಿರುಗಿಸ. ಆ.
ದಯಮಾಡಿ ಎಲ್ಲ ನಮ್ಮ ಪಕ್ಷದ ಮುಖಂಡರುಗಳು ಕೂಡಬೇಕು. ದಯಮಾಡಿ ಎಲ್ಲ ಕೂತ್ಕೋಬೇಕು. ದಯಮಾಡಿ ನಮ್ಮ ಪಕ್ಷದ ಮುಖಂಡರುಗಳೆಲ್ಲ ಕೆಳಗೆ ಕೂತ್ಕೋಬೇಕು.
ನಮ್ಮ ಕೇಂದ್ರ ಸರ್ಕಾರ ಎಲ್ಲ ನಮ್ಮ
ಪ್ರತಿಭಟನೆ ಉದ್ದೇಶಿಸಿ ದಯಮಾಡಿ ಎಲ್ಲ ಕೂತ್ಕೋಬೇಕು.
ಎಲ್ಲ ರಾಜ್ಯಪಾಲರನ್ನ ಕೇಂದ್ರ ಸರ್ಕಾರದ ಅಧಿಕಾರಿಗಳ ರೀತಿಯಲ್ಲಿ ನಡ್ಕೊಂಡು ಬಂದಿರ್ತಕ್ಕಂಥದ್ದು ನಾವೆಲ್ಲ ನೋಡಿದ್ದೇವೆ. ಹಿಂದೆ ರಾಜ್ಯಪಾಲರು ಸಂವಿಧಾನಾತ್ಮಕವಾಗಿಯೂ ಪಕ್ಷ ನಡೆದಿರ್ತಕ್ಕಂಥದ್ದು ನಾವು ನೋಡಿದ್ದೇವೆ. ಆದರೆ ಇತ್ತೀಚಿನ ಬಿಜೆಪಿ ಸರ್ಕಾರದಲ್ಲಿ ಆರ್ ಎಸ್ ಎಸ್ ರವರಿಗೆ ಯಾರು ನಿಷ್ಠರಾಗಿದ್ದಾರೆ, ವರ್ಣಾಶ್ರಮ ಧರ್ಮವನ್ನ ಆಚರಿಸ್ಕೊಂಡು ಬಂದಂತ ಎಲ್ಲಾ ರಾಜಕಾರಣಿಗಳನ್ನು ವಿವಿಧ ರಾಜ್ಯಗಳಲ್ಲಿ ತಾವು ಆಡಳಿತ ಮಾಡ್ತಕ್ಕಂಥ ರಾಜ್ಯ ಒಂದೇ ಅಲ್ಲ, ವಿರೋಧ ಪಕ್ಷಗಳು ರಾಜ್ಯಭಾರ ಆಳ್ತಕ್ಕಂಥ ಎಲ್ಲಾ ರಾಜ್ಯದಲ್ಲೂ ತಮ್ಮ ಅನುಯಾಯಿಗಳನ್ನ ನೇಮಕ ಮಾಡಿ ಎಲ್ಲ ರಾಜ್ಯಪಾಲರನ್ನ ತಮ್ಮ ಅಧೀನದಲ್ಲಿ ನೋಡ್ಕೊಂಡು ಬಂದಿರತಕ್ಕಂಥದ್ದನ್ನು ನಾವು ನೋಡಿದ್ದೇವೆ. ಈಗ ಕರ್ನಾಟಕದಲ್ಲೇ ತೆಗೆದುಕೊಳ್ಳಿ, ಹಿಂದೆ ತಾವರ್ಕರ್ ಜೈಲ್ ಚಂದ್ ಅವರು ಅವರು ಒಬ್ಬ ಪರಿಶಿಷ್ಟ ಜಾತಿಯ ಪ್ರತಿನಿಧಿಯಾಗಿದ್ರು. ಅಲ್ಲೂ ಸಹ ಯಾವುದೇ ರೀತಿಯ ಒಂದು ಜಾತಿಯ ಸೇವೆಯಾಗಲಿ ಸಮಾಜ ಸೇವೆಯಾಗಲಿ ಮಾಡಿದಂತ ಬಂದವರಲ್ಲ. ಕೇಂದ್ರ ಸರ್ಕಾರದವರು ಮಂತ್ರಿಯಾಗಿದ್ದಾಗ ನರೇಂದ್ರ ಮೋದಿಯವರ ಕೈಗೊಂಬೆಯಾಗಿ ನಡ್ಕೊಂಡು ಬಂದಂತ ವ್ಯಕ್ತಿ. ಅವರನ್ನ ಮತ್ತೆ ರಾಜಕೀಯದಲ್ಲಿ ಮುಂದುವರಿಸಿದ ಬದಲಾಗಿ ಕರ್ನಾಟಕದಲ್ಲಿ ತಂದು ಹಾಕಿದ ಮೇಲೆ ಅವರು ಯಥಾ ಪ್ರಕಾರ ಬೇರೆ ರಾಜ್ಯಗಳ ನಾವು ನೋಡಿದ್ದೇವೆ. ಈಗ ನಮ್ಮ ಕಾಂಗ್ರೆಸ್ಸಿನ ಮುಖ್ಯಮಂತ್ರಿಗಳ ಮೇಲೆ ಆರೋಪವನ್ನ ಕೆಲವು ಖಾಸಗಿ ವ್ಯಕ್ತಿಗಳು ಆರೋಪ ಮಾಡಿರುವ ಹಿನ್ನೆಲೆಯಲ್ಲಿ ನೇರವಾಗಿ ಒಂದೇ ದಿನದಲ್ಲಿ ಅದು ಒಂದು ವಾರದೊಳಗಾಗಿ ನಮ್ಮೆಲ್ಲರಿಗೂ ಸಹ ಆಘಾತವನ್ನು ಉಂಟು ಮಾಡಿದೆ. ಇದರಿಂದ ಹಿಂದೆ ಬಿಜೆಪಿ ಸರ್ಕಾರದಲ್ಲಿ ಅನೇಕ ಮಂತ್ರಿಗಳು ದೊಡ್ಡ ದೊಡ್ಡ ಹಗರಣಗಳನ್ನೇ ಮಾಡಿರ್ತಕ್ಕಂಥ ಕೇಂದ್ರ ಸರ್ಕಾರದ ಮಂತ್ರಿಗಳು ಮಾನ್ಯ ಕುಮಾರಸ್ವಾಮಿ ಅವರು ನಮ್ಮ ಜಿಲ್ಲೆಯ ಪ್ರತಿನಿಧಿಗಳು, ಅವರ ಮೇಲೆ ಅನೇಕ ಆರೋಪಗಳು ಬಂದು ಲೋಕಾಯುಕ್ತ ಅವರ ಬೆಂಚ್ ಕೆಳಗಡೆ ಇಟ್ಕೊಂಡು ಕುಳಿತಿದ್ದಾರೆ. ಅದೇ ರೀತಿ ಜೊಲ್ಲೆ ಇರ್ಬೋದು, ನಿರಾಣಿ ಇರ್ಬೋದು, ಇವ್ರ ಮೇಲೆ ಆರೋಪಗಳನ್ನು ಮಾಡಿ ಅವ್ರ ಮೇಲೆ ವಿಚಾರಣೆ ಮಾಡಬೇಕು ಎಲ್ಲರನ್ನು ಕೇಳಿಸಿದೆ.
ಸಿದ್ದರಾಮಯ್ಯನವರು ಐದು ವರ್ಷಗಳ ಕಾಲ ಮುಖ್ಯಮಂತ್ರಿ ಆಗಿದ್ದರು. ತಾವರ್ ಚಂದ್ ಗೆಹ್ಲೋಟ್ ಅವರು ಮಾಡಿರ್ತಕ್ಕಂಥದ್ದು ಅಕ್ಷಮ್ಯ ಅಪರಾಧ. ಈಗ ಬಿಜೆಪಿಯವರು ಮಾಡಿರ್ತಕ್ಕಂಥ ಗೊತ್ತಾಗೋದಿಲ್ಲ. ಆದ್ರಿಂದ ನಮ್ಮ ಈ ಇವತ್ತು ಸಾಮಾಜಿಕ ನ್ಯಾಯ ಅಂತಂದ್ರೆ ಬಿಜೆಪಿಯವರಿಗೆ ಅದು ಲೆಕ್ಕನೇ ಇಲ್ಲ. ಸಾಮಾಜಿಕ ನ್ಯಾಯದ ಪರವಾಗಿ ಇರ್ತಕ್ಕಂಥ ಕಾಂಗ್ರೆಸ್ ಸರ್ಕಾರವನ್ನ ಅಲ್ಪಸಂಖ್ಯಾತರು ಮತ್ತು ಬಡ ರೈತರು ಇವರಿಗೆಲ್ಲರಿಗೂ ನ್ಯಾಯ ಸಿಗಬೇಕಾದಂತ ಕಾರ್ಯಕ್ರಮಗಳನ್ನ ಬದಿಗೊತ್ತಿ ಇವತ್ತು.
ಪಾರ್ಟಿ ಕಿ ಕಾಂಗ್ರೆಸ್ ಪಾರ್ಟಿ ಕಿ ಕಾಂಗ್ರೆಸ್ ಹೋರಾಟಕ್ಕೆ ಬಂಧುಗಳೇ, ಏ ನಾಯಕರುಗಳನ್ನ ಕುರಿತಂತೆ ಜಿಲ್ಲಾ ಕಾರ್ಯಾಧ್ಯಕ್ಷರಾದಂತ ಚಿದಂಬರಂ ಅವರು ಸ್ವಾಗತವನ್ನ ಮಾಡಲಿದ್ದಾರೆ.
ಹಾಗಿದ್ರೆ ಸಬ್ಸ್ಕ್ರೈಬ್ ಬಟನ್ ಮೇಲೆ ಕ್ಲಿಕ್ ಮಾಡಿ ಹಾಗೂ ನಮ್ಮ ಹೊಸ ವಿಡಿಯೋಸ್ ಅಪ್ಲೋಡ್ಗೋಸ್ಕರ ಪಕ್ಕದಲ್ಲಿ ಕಾಣುವ ಬೆಲ್ ಬಟನ್ ನಮ್ಮೆಲ್ಲ ವಿಡಿಯೋಗಳನ್ನ ಲೈಕ್ ಮಾಡಿ, ಶೇರ್ ಮಾಡಿ ಹಾಗೂ ಕಮೆಂಟ್ ಮಾಡಿ.